ಆತ್ಮೀಯರೇ, ಶ್ರೀ ಗುರು ನಮನ ಸಂತೃಪ್ತಿ ಸಂಸ್ಥೆಯ ಮೂಲಕ ಪ್ರಪ್ರಥಮವಾಗಿ ಒಂದು ಧಾರಾವಾಹಿಯನ್ನು, ಕನ್ನಡ ಧಾರಾವಾಹಿಯನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಇದರ ಮುಹೂರ್ತ ಆಗಿ ಶೂಟಿಂಗ್ ಮುಗಿದು ಈಗ ಪ್ರಥಮವಾಗಿ ಒಂದು ಪ್ರೋಮೋವನ್ನು ಬಿಡುಗಡೆ ಮಾಡುವ ಹಂತಕ್ಕೆ ಬಂದಿದ್ದೇವೆ. ಈ ಧಾರಾವಾಹಿಗೆ ಸದಾ ಬೆನ್ನೆಲುಬಾಗಿ ನಿಂತಿರುವಂತಹ ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿನ ಗೌರವಾನ್ವಿತ ಅಧ್ಯಕ್ಷರಾದಂತಹ ಶ್ರೀಯುತ ವಸಂತ್ ಬೆರ್ನಾಡ್ರವರು ಈ ಒಂದು ಪ್ರೋಮೋವನ್ನು ಅನಾವರಣ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮೊಂದಿಗೆ ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿರುವ ಸುದರ್ಶನ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೂ ನಮ್ಮ ಈ ಧಾರಾವಾಹಿಯ ನಿರ್ದೇಶಕರಾಗಿರುವಂತಹ ಶ್ರೀಯುತ ದೇವಿ ಪ್ರಕಾಶ್ ಅವರು ನಮ್ಮೊಂದಿಗಿದ್ದಾರೆ. ಛಾಯಾಗ್ರಾಹಕರಾಗಿರುವ ಹರೀಶ್ ಪಿ ಕೋಟ್ಯಾನ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೂ ಕಲಾವಿದರಾಗಿರುವಂತಹ ಧರ್ಮಾನಂದ ಶೆಟ್ಟಿಗಾರ್ ಹಾಗೂ ಪಿ ಆರ್ ಒ ಆಗಿರುವಂತಹ ರೋಷನ್ ಡಿಕ್ರೂಸ್ ಅವರು ಸಹ ನಮ್ಮೊಂದಿಗೆ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಗಲಾಟೆ ಸಂಸಾರ ಈ ಧಾರಾವಾಹಿ ಎರಡು ಕಂತಿನಲ್ಲಿ ನಮನ ಕಾಮಿಡಿ ಚಾನೆಲ್ನಲ್ಲಿ ಪ್ರಸಾರ ಆಗಲಿಕ್ಕಿದೆ. ಇದರ ಪ್ರಮುಖ ಪ್ರಾಯೋಜಕತ್ವವನ್ನು ಸಹ ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿ ವಹಿಸಿಕೊಂಡು ನಮಗೆ ಬೆನ್ನೆಲುಬಾಗಿ ಪ್ರೋತ್ಸಾಹಕರಾಗಿ ನಿಂತಿದ್ದಾರೆ. ಇದೇ ಡಿಸೆಂಬರ್ ಇಪ್ಪತ್ತ ಮೂರರಂದು ಬಪ್ಪನಾಡಿನಲ್ಲಿ ಒಂದು ಮದುವೆಯ ಕಾರ್ಯಕ್ರಮದಲ್ಲಿ ಇದು ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಎಲ್ಲರ ಸಹಕಾರ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ಧಾರಾವಾಹಿಯ ಪ್ರೋಮೋವನ್ನು ಶ್ರೀಯುತ ವಸಂತ್ ಬೆರ್ನಾಡ್ರು ತಮ್ಮ ಅಮೃತ ಹಸ್ತದಿಂದ ಬಿಡುಗಡೆ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮೂರು ಮೂರು ಕಲ್ಸಲ್ಲ. ಗೊತ್ತಿಲ್ಲ. ಗೊತ್ತಿಲ್ಲ.
ಹಿರಿಯ ಕಲಾವಿದರು ನನ್ನ ಆತ್ಮೀಯ ಮಿತ್ರ ಶ್ರೀ ನರೇಂದ್ರ ಕೆರೆಕಾಡ್ರವರ ಹಾಗೂ ಅವರ ತಂಡದ ಎಲ್ಲ ನಾಯಕರುಗಳಿಗೆ ಹಾಗೂ ಅವರ ಮಿತ್ರರಿಗೆ ನಾನು ಶುಭಾಶಯ ಕೋರ್ತಾ ಇದ್ದೇನೆ. ಈ ಒಂದು ಗಲ ಗಲಾಟೆ ಸಂಸಾರ ಎಂಬ ಧಾರಾವಾಹಿಯನ್ನು ಇಂದು ಇದರ ಪ್ರೋಮೋವನ್ನು ಬಿಡುಗಡೆಗೊಳಿಸುತ್ತಿದ್ದೇನೆ. ಇದು ಸಮಾಜದಲ್ಲಿ ಉತ್ತಮ ಸಂದೇಶವನ್ನು ನೀಡಲಿಕ್ಕಾಗಲಿ ಎಂದು ನಾನು ಹಾರೈಸುತ್ತಾ ಅವರ ತಂಡಕ್ಕೆ ಶುಭ ಹಾರೈಸುತ್ತಿದ್ದೇನೆ.